ಅಣ್ಣ, ಇವತ್ತ ನಮ್ಮ ಕಾಲೇಜ್ದಾಗ ಒಂದು ಪಾರು ಏನು ಹೊಡೆದವಂತಿ ಲಪಡ ಮಾಡ್ಕೊಂಡು ನಾ ಹೊಡ್ದಂಗೆ ಹೊಡೆದ ನೋಡಿ ಇವತ್ತು.
ಏನು ಲಪಡ?
ಪೂರಿ ಕೆಣಕೇನು ಬೈ, ಅವ್ರ ಅಣ್ಣ ತಮ್ದೇರ್ ಬಂದು ಹಂಗೆ ಹೊಡ್ದ ನೋಡ್ಬೇಕು ನೀವು. ದಾನ ಹೊಡ್ದಂಗೆ ಹೊಡೆದೇ ಹೊಡೆದವು.
ಹುಡುಗಿಯರ್ ಲಪಡ್ದಾಗ ಹೋಗ್ಬಾರ್ದು, ಭಾಳ ಡೇಂಜರ್ ಹುಡುಗಿಯರ್ ಪೂರ.
ಹೇಳಿದ್ರೆ ಕೇಳಲ್ಲ ಪರ್ಗಳು, ಏನು ಮಾಡಮಿ, ಅವೇ ಮಾಡ್ತಾವ ಬರೀ. ಒಟ್ಟು ಹೇಳಿದೆ ಕೇಳಲ್ಲ. ಅಣ್ಣ, ನಂದು ಏನಾರ ಲಪಡ ಆದ್ರೆ ನೀ ಬರ್ತಿ ಬರಲ್ಲ?
ಒಂದೇ ಕಾಲ್ ಪೂರ ಮ್ಯಾಟ್ರೆಸ್ ಆಲ್. ಇಡೀ ಕರ್ನಾಟಕದಾಗ ಎಲ್ಲೇ ಕಲ್ಯಾಕದ ಲಪಡ, ಐದು ನಿಮಿಷದಾಗ ಅಲ್ಲೇ.
ಪಕ್ಕ ಅಣ್ಣ?
Hundred percent.
ಆಯ್ತಣ್ಣ, ನೋಡ.
ಹ್ಞೂ.
ಒಬ್ನೇ ಬರ್ತೀನಿ.
ಮನೇಲಿ ಫೋನ್ ಹೊಂಟದ, ಹೋಗ್ಬರ್ತೇನೆ, ಆಮೇಲೆ ಮೀಟ್.
ಏನಾಯ್ತು ಅಂತ ನೋಡಿ ತಲೆ ಗೊತ್ತು.
ಹೊಂಟಿದ್ದೆ, ಇಲ್ಲೇ ಇಲ್ಲಿ ಮಾತಾಡ್ತಿದ್ದೆ, ಹೊಂಟಿದ್ದೆ.
ಒಂದು ದೊಡ್ಡ ತೋಪು, ಒಂದೇ ಕಾಲು ಮ್ಯಾಟ್ರ್ ಸಾಲ ಅಂತ.
The next day.
ಯಾವ್ದೋ ಗಾಡಿ ಹೊಂಟದಲ್ಲ ಇಲ್ಲಿ.
ಒಂದೇ ಕಾಲ್ ಪೂರ ಮ್ಯಾಟ್ರೆಸ್ ಆಲ್.
ಯಾವ ಹೊಂಟ ನೋಡಮ್, ಇನ್ನು ಕೆಣಕಮಿ ಅವನಿಗೆ ಫೋನ್ ಹಚ್ಚ. ಏ ನಿಂದ್ರು ಒಲೆ.
ಯಾಕೋಣ, ಏನಾಯ್ತು?
ಇಳಿ ಒಲೆ, ಕೆಳಗೆ ಇಳಿ ನೀ, ಇಳಿ ಕೆಳಗೆ. ಯಾಕೆ ಒಲೆ, ಈ ಕಡೆ ಯಾಕೆ ಬಂದೀನಿ?
ಯಾಕೋಣ, ನಾ ಏನು ಮಾಡಿದ?
ಏಯ್, ನಂಗೆ ಉಲ್ಟಾ ಮಾತಾಡ್ತಿ ಹಾಂ?
ದಮ್ ಇದ್ರ ನಿಂದ್ರ ನೀ ಇಲ್ಲೇ, ನಮ್ಮ ಅಣ್ಣ ಫೋನ್ ಹಚ್ತೀನ.
ಕರಿ ಒಲೆ ಕರಿ, ಇಲ್ಲೇ ನಿಂದಿರ್ತೀನಿ, ಅವನಿಗೆ ಕರೆಸ್ತಿ ಕರ್ಸ್.
ಹಲೋ.
ಹಲೋ.
ಅಣ್ಣ, ಇಲ್ಲಿ ಜರ ಪರವಳಿ ಫೋನ್ ಹಚ್ಚದ, ಇಲ್ಲಿ ಇವ ಜಗಳ ಮಾಡತ್ತ ನೀವು ಯಾವ ರೋಡಿಗೆ ಫೋನ್ ಹಚ್ಚ ಜರ, ಜಲ್ದಿ ಕಳ್ಸ್, ಅರ್ಜೆಂಟ್ ಕಳ್ಸ್ ಜರ.
ಹಾಂ, ಒಂದು ಐದು ನಿಮಿಷ ಕಳಿಸ್ಲತ್ತೆ.
ಸಿಸ್ಟಮ್ ಬಾರ್ದಂಗೆ ನಿಮ್ಗೆ ಸುಮ್ಮನೆ ಬದ್ನಿಕಾಯಿ ಗಿಡದು.
ಹಲೋ.
ಹಲೋ, ಅಲ್ಲಿ ಮ್ಯಾಲ ನಮ್ಮ ತಮ್ಮನ್ ಸ್ವಲ್ಪ ಜಗಳ ಆಗ್ಯದ, ಹೋಗು ಜರ.
ಏನ?
ಜಗಳ ಆಗ್ಯದ, ಹೋಗು ಜರ.
ಹೊಂಟಿದ್ದೆ ಕೊಡ್ಡಿ ತೊಗೊಂಡಿದ್ದೆ ಅಂದ್ರೆ ಕೊಡ್ಡಿ ತೊಗೊಂಡಿದ್ದೆ ಅಂದ್ರೆ.
ಜರ ಜಲ್ದಿ ಹೋಗ.
ಹಾಂ.
ದೋಸ್ತ್, ಒಂದಿನ ಹೆಸರು ಹಿಂಗ್ ಮಾಡ್ತೀನಿ, ಎಲ್ಲಿ ನೀವು ರೊಕ್ಕ ಕೊಟ್ರ ಕೆಲ್ಸ ಆಗಂಗಿಲ್ಲ, ಅಲ್ಲಿ ಬರೇ ನನ್ನ ಹೆಸರು ಹೇಳಿದ್ರ ಕೆಲ್ಸ ಆಗಿರ್ಬೇಕು.
ಹೇಳಪ್ಪಿ.
थोड़ा ऊपर मेरा छोटा भाई का लफड़ा हुआ था, जरा जा, जरा जल्दी जा थोड़ा.
ಐದು ನಿಮಿಷದಾಗ ಬಂದು ನಾನು ಅಲ್ಲಿಗೆ.
ಅಂದೆ ಅಡ್ತಕ್ಕ ಬರ್ತಾನ, ಕಾಲೇಜ್ ಲೇಟ್ ಆಗಿತ್ತು, ಟೈಮ್ ಒಂದು ಆಯ್ತು, ಯಾವಾಗ ಬರ್ತಾನೇನೋ ಅಂದೆ ನೋಡ. ಏ ಬಾ ಅವರೇ, ಅಡ್ತಕ ಬತ್, ಕಾಲೇಜ್ ಲೇಟ್ ಅಲ್ಲ, ದಿನ ಇದಾಯ್ತು ನಿಂದ ಕಾಯದೆ.
ಜರ ಲೇಟ್ ಆಯ್ತು ಹೇಳಕ.
ಜಲ್ದಿ ಬಾ.
ಯಾಕೆ ಅನ್ಸುತ್ತೀನ ಹುಟ್ಟಿಲ್ಲ.
ಏನ್ ಬೇ, ಅಡ್ತಕ ಬರ್ತ, ದಿನ ತಡ ಮನೆ ಬರ್ತೀವಿ, ಟೈಮ್ ನೋಡಿಗ ಎಷ್ಟಾಯ್ತು? ಒಂದಿನ ಕರೆಕ್ಟ್.
ಪಾಂಚ್ ಮಿನಿಟ್ದಾಗ ಹೋಗ್ತೇವಿ, ಯಾಕೆ ಟೆನ್ಷನ್ ತಗೋತಿ?
ದಿನ ತಡ ಮನೆ ಬರ್ತೀವಿ.
ತಮ್ಮ, ಹೇಳಿ ಕೇಳಿ ರಾಯಣ್ಣ ಹುಡುಗರು ಇದ್ದೀವಿ, ಸಾಯ್ಲಾಕ್ ಬಿ ರೆಡಿ, ಸಾಯ್ಸ್ಲಾಕ್ ಬಿ ರೆಡಿ. ಹ್ಯಾಶ್ಟ್ಯಾಗ್ ರಾಯಣ್ಣ ಬಾಯ್.
ಹಲೋ, ಹಾಂ, ಯಾವನವ ಬಂದ್ ನಿಂದ್ರ ಐದು ನಿಮಿಷದಾಗ ಅಲ್ಲೇ.
ಏನಾಗ್ಯದ?
ಪ್ರಸಾದನ್ ಲಪಡ ಆಗ್ಯದ ಅಲ್ಲೆಲ್ಲೋ.
ಅವ್ನು ಅವನ್ ಯಾವನವ, ಬಾ ಗಾಡಿ ತೆಗಿತೀನಿ ಬಾ ನೀ.
ಕುಂತಿ ಕುಂತಿ ಹೋಲಿ ಕುಂತಿಲ್ಲ ಅಕ್ಕೋ ಲಪಡ ಆಗ್ಯದ ಅಂದ್ರ ಬಾ, ಹೋಗ್ರ ಬಾ ಜಲ್ದಿ. ಯಾವನ ನೋಡ್ರ ಬಾ ಅವ.
ಹ್ಮ್ ಬಾ ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ.
ಏನಾಯ್ತು? ಲಪಡ ಆಗ್ಯದ ನೀ ಮತ್ ಬಾ ಅಂದ್ರೆ ಬಾಲತ್ತಿದಿ. ಏನಾಗ್ಯದ?
ಏನೇನಾಯ್ತು ಬಾ.
ಯಾಕ?
ಬಾ ನಿಂದ್ರ ಬಾ ಬಾ ಬಾ. ಇಲ್ಲ ಹೈಟ್ ನೋಡಿದ್ರ ನನ್ನ ನೋಡ್ ಬರ್ಲ, ಖಾಲಿ ಗಾಡಿ ಕಾಲ್ ನಿಲ್ಕಲ್ಲ, ಎಟ್ ನಿಗರಾಡ್ತಿ ನೋಡ್ ನೋಡಮ್, ಒಬ್ಬನೇ ಹೋಗ ನೋಡಮ್.
ಏ, ಇಲ್ಲಣ್ಣ, ನೀ ನೀ ಇಲ್ಲ, ನಿನ್ ಸಲಿಂದ ನಾ ನಿನ್ನ ಹೆಸರು ಮೇಲೆ ಇಷ್ಟು ಹಾರಾಡ್ತೀನಿ.
ಇಂಥ ಮೊತ್ತೆ ಪರಿ ಮಾಡೋದ್ ಬೇಡ, ಗಾಡಿ ತೆಗಿ ಹೋಗಂ ಬಾ.
ಬಾ ಜಲ್ದಿ ಬಾ.
ಖಾಲಿ ಹತ್ತಲ್ಲ, ಎಟ್ ಮೊತ್ತೆ ಪರಿ ಮಾಡ್ತು.
ಏನಿ ಕುಂದ್ರಲಾಗರ ಕುಂದ್ರ, ನಾ ಗಾಡಿ ಹಂಗ ಹುಡ್ಕಿ ನೋಡಿ ನೀ ಜುಮ್ಮ ಅಲ್ಲೇ ಯಾಕೆ ಬಂದಿದ್ದಾಗ ಅಲ್ಲೇ ಹೋಗ್ತಿ.
ನಡಿ ನಡಿ, ಭಾರಿ
ಸಿಸ್ಟಮ್ ಬೋರ್ಡ್
ನಿಂದ್ರ ನಿನ್ನ ಮಾಣ ಹೊಂಟನಲ್ಲಿ ತಾಣಿ ಅಲ್ಲಿ ಹಿಂದೆ ಹೊಂಟನ ಈಗ ಬಾ ನೀ.
ಯಾರು ಬರ್ತಾರ ಬರ್ಲಾಕ, ಬರ್ಲಿ ಬರ್ಲಿ.
ನಿಂದ್ರ ನೀನ್ ಬಂದು ನಮ್ಮ ಅಣ್ಣ ನೀವನೇ ನೋಡೋಣ ಈಗ ರೋಡಿಗೆ ಹೋಗವನೇ ಜಗಳ ಮಾಡ್ಲತ್ತವ ನೀವು.
ಯಾವನವ ಯಾವನ? ಏ ನಿಂದರ, ಏ ಮಾತಾಡೋದಿಲ್ಲ ಜಾಸ್ತಿ, ನಿಂದರ. ಏ ಏ ನಿಂದ್ರಿ, ಏ ನಿಂದ್ರ ಯಾಕ
ಇವನೇ ನೋಡಿ ಈಗ, ಇವನೇ ನೋಡಿ ಈಗ. ಹಾ ಏ
ಸಿಸ್ಟಮ್ ಬೋರ್ಡ್ ಹೆಂಗೆ.
ನಿಂದ್ರ?
ಇವನೇ ಇಲ್ಲ.
ಏ ಏ ಏ ಯಾಕೋಲೆ? ಏ ಏ ನಿಂದ್ರ ನಿಂದ್ರ ನಿಂದ್ರ, ಏ ಏ ನಿಂದ್ರ, ಏ ಏ ಯಾಕ?
ಇವನೇ ನೋಡು. ನಿಂದ್ರ ನಿಂದ್ರ ನಿಂದ್ರ.
ಹಾ? ಏ ಏ
ನಿಂದ್ರ ನಿಂದ್ರ.
ಏ ನಿಂದ್ರ ಅಂತ ಹೇಳತ್ತೀನಿ. ಏ ನಿಂದ್ರ ನಿಂದ್ರ ಫಸ್ಟ್ ನಿಂದ್ರ ನಿಂದ್ರ ನಿಂದ್ರ.
ಏ, ಏನ ನಿಂದ್ರ?
ಕೇಳ.
ಏನದ?
ಏ ನಿಮಗ್ ದಮ್ ಇತ್ತು ಅಂತಂದ್ರ ನಿಂದ್ರ ನೀವು.
ಹಾ, ಯಾನಿ ಕರೆಸ್ತದೆ ನೀ?
ನಮ್ ನಮ್ ದೋಸ್ತು ಕರೆಸ್ತೇನೆ, ನಿಂದ್ರ ನೀವು. ನಿಂದ್ರಿ ನಿಂದ್ರ, ಏ ನಿಂದ್ರ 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 ನಿಂದ್ರ. ಏ ತಡ್ರೋ, ನಾ ಹೇಳೋದ್ ಕೇಳ್ತೀರಿ? ನಾ ಹೇಳೋದ್ ಕೇ ಏ ನಾ ಹೇಳೋದ್ ಕೇಳ್ ಕೇಳ್.
ಏನ್
ನಾವ್ ಒಬ್ಬ ಇದ್ದೀನಂತ ಇಟ್ ನಾಟಕ ಮಾಡತ್ತೀರಿ, ನಮ್ ದೋಸ್ತ ಒಬ್ಬನೇ ಸಾಕ್ ನಿಮಗ್. ತಡ್ರಿ ನೀವು, ತಡ್ರಿ ತಡ್ರಿ, ಏ ತಡ್ರಿ ನೀವು, ತಡೀರಿ ತಡೀರಿ, ಫಸ್ಟ್ ತಡೀರಿ. ಮಕ್ಕಳ ನೀವು ತಡೀರಿ.
ಒಬ್ನೇ ಬರ್ತೀನಿ, ಏನಾಯ್ತು ಅಂತ
ಇದೇ ಕಸ್ಲತ್ತದ
ನೋಡಿ ತಲೆಗೊತ್ತು ಅಷ್ಟ್ರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್.
ಹೇಳ್ಬೆ.
ಎಲ್ಲಿದ್ದಿ? ಒಂದ್ ಒಂದು ಲಪಡ ಆಗ್ಯದ.
ಏನ್ಲ ಬುಡ?
ಹಾ, ಇಲ್ಲಿ ಒಂದು ಪಾರನ್ ಸಂಗಟ ಲಪಡ ಮಾಡ್ಕೊಂಡೇನಿ, ಎಲ್ಲಿದ್ದಿ? ಜಲ್ದಿ ಬಾ.
ನನ್ನ ಹೆಸರು ಹೇಳಿತ್ತವನಿಗೆ.
ನಿನ್ನ ಹೆಸರು ಹೇಳ್ರಿ ಕೇಳಲ್ಲ, ಅವ ಯಾವನಾಗ ಕರ್ಕೊಂಬಾಲತನ, ಬಾ ನೀ ಪಟ್ಟಂತ ಬಾ.
ನನ್ನ ಹೆಸರು ಹೇಳ್ತಿಲ್ಕೊಂಡಲ್ಲ.
ಗಾಡಿ ನಿಂದರ್ ಬಟ, ನಮ್ಮ ನಮ್ಮ ದೋಸ್ತ್ ಹೊಂಟ, ನೀವು ಏಟ್ ಮಾಡತ್ತಿರಲ್ಲ, ಏಟ್ ಹಾರಾಡ್ಲತ್ತಿರಲ್ಲ, ತಡೀರಿ ನಮ್ಮ ದೋಸ್ತ್ ಹೊಂಟ. ತಡಿ, ಅವ ಹೊಂಟಾನ ಹೊಂಟಾನವ, ಬರತನ, ನಿಂದರ್.
ಚಾಕು ರಾಡ್ ತೋಲಿ ಬ್ಯಾಡ, ನಂಗ್ ಕೈ ಒಂದೇ ಸಾಕ್ ಬಿಡು.
ಇದು ಯಾಕೋ ನಡೀತಾವ ಉದ್ರಿ ಬಿಲ್ಡಪ್ ಕೊಟ್ಕೋತ.
ಏ ಎಲ್ಲನ ಒಲೆ ನಿಮ್ಮ ಮಾಡಿ ಬರ್ತಾನಂತಂದ್ರೆ
ಏ ಹೊಂಟಾನ ಅಂತ ಹೇಳಿನಿಲ್, ಬರತನ ತಡ್ಕೋ.
ಏ ಯಾವಾಗ ಬರ್ತಾನ ಅದೇ ಯಾವಾಗ ಇಲ್ಲಿ ಬಾ ಇಲ್ಲಿ ಕುಂದ್ರ ಬಾ ನೀನ್.
ಬರ್ತಾನ ಅವ, ಬರ್ತಾನ. ಕುಂದ್ರ ಕುಂದ್ರಾಮಿ ಅವ ಬರ್ತಾನ ಬರತನ ನೀವು ಎಲ್ಲಿ ಹೋಗ್ಬಾರ್ದು.
ಕುಂದ್ರ ಕೊಳ್ಳಿ ಹಿಡೀನಿ ಬಿಡ್ಬಾರ್ದು ನೋಡ್ ಕೊಳ್ಳಿ. ಏ ಎಲ್ಲನ ಒಲೆ ನಿಮ್ಮ ಅಣ್ಣ ಕರ್ಸ ಅಂದ ಹೇಳ್ತಾನ ಕುಂದ್ರಬೇಕು ನಾವಿಲ್ಲಿ.
ತಡಿ ಕೇಳ್ತೀನಿ ತಡಿ.
ಹಾ ಹಚ್ ಮೊದಲ್.
ಯಾವ ಬರ್ತಾನ ನೋಡ್ತೀನ.
ಒಬ್ನೇ ಬರ್ತೀನಿ.
ಎಲ್ಲಿದ್ದು ಎಷ್ಟೊತ್ತು ಬೇಕು ಜಲ್ದಿ ಬಾ, ಇವ್ರು ಬುಕ್ ನಾಟಕ ಮಾಡತ್ತಾರ ಬಾ ಜಲ್ದಿ.
ಹೊಂಟಿ ತಾಳೋ ಗಾಡಿಗೆ ಎಣ್ಣೆ ಆಗ್ಯದ, ಐದು ನಿಮಿಷ ತಾಳ ಸ್ವಲ್ಪ.
ಏ ಅವ ಯಾವ ಬರ್ತಾನ ಒಲೆ ಬರ್ತಾನ ಯಾವ ಬರ್ತಾನ ಎಲ್ಲನ ಅಂದ್ ಮತ್ತ
ಹೊಂಟಾನ ತಡಿ ಅವ. ಇಲ್ಲೇ ಹೊಂಟಾನ್ ತಡೀರೋ. ಏ ಹಾರೇಬೇಡಿ.
ಕಡಿತೀನಿ ಅವನಿಗೆ.
ಕರ್ಸ್ ಜಲ್ದಿ ಕರ್ಸ.
ಸೆಟ್ ಗಾಡಿಗೆ ಎಣ್ಣೆ ಐತಲ್ಲ, ಹೆಂಗೆ ಹೋಗ್ಬೇಕು? ಇಲ್ಲಿ ಯಾರ್ದೋ ಗಾಡಿ ನಿಂತದಲ್ಲ, ಇದೇ ತೊಗೊಂಡೋಗ. ಚಾವಿ ಬಿ ಇದಕ್ಕೆ ಅದ.
ಅರೆ ಬಾಪ್ ರೇ ಬಾಪ್, ಎಷ್ಟು ಮಂದಿ ಇರೋರು. ನಾವು ನೀವು ನೀವು ಭೀ ಹೊಡ್ಸ್ಕೊತಾನ, ನಂಗೆ ಭೀ ಹೊಡ್ಸ್ತಾನೆ ಇವ.
One hour later.
ಏ ಎಡ್ತಾಗ ಕರಸ್ತಾವ ಕರ್ಸೋನಿ ಯಾವ ಬರ್ತಾನ
ಏ ಹೊಂಟಾನ ಏ ಭೈ ಹೊಂಟಾನವ. ಏ ಹೊಂಟಾನ. ಏ ಫೋನ್ ಹಚ್ತೇನೆ ತಡಿ, ಫೋನ್ ಹಚ್ಲತ್ತೀನಿ.
ಬೆಂಗಳೂರ್ದಾಗನ.
ಏ ಎಲ್ಲಿದ್ದು ಏಟೊತ್ ಬೇಕು?
ಏ ಹೊಂಟಿ ತಾಳಿ ಬಿ ಐದು ನಿಮಿಷದಾಗ ಬಂದು.
ಇರು ಹೊಡ್ಲೆ ಹೊಡ್ಲೆತ್ತಾರ.
ಏ ಹೇಳೋ ಏ.
ಜಲ್ದಿ ಬಾರೋ.
ಬಂದ್ ಬಂದ್ ಬಂದ್.
ಕರ್ಸವ ತೀಸ್ ಮಾರ್ಕಾನ.
ಹೊಂಟಾನ.
ಎಲ್ಲಿಂದ ಹೊಂಟಾನವ?
ಇಲ್ಲೇ ಅದೇ.
ಹೊಡ್ಸ್ಕೊತ ಗೊತ್ತ ಪವ್ಯ ಇದು.
ಇದು ರೋಡಿಗೆ ಹೋಗೋನಿ ಕಾಗ್ಲಾಗ ಬರ್ತಾ ಈಗ ಮೋತೆ ಪರಿ ಮಾಡ ಸುಮ್ ಕುಂದಿರ್ತಿ.
ಏ, ಆಡಿಸ್ಬೇಡಿ ಜಾಸ್ತಿ ಹೊಂಟಾನ. ಏ, ಹೊಂಟಾನ ಅವ ಬರ್- ಅವ ಬಂದಿಲ್ಲ.
ಎಲ್ಲ ನಾವ
ಹೊಂಟಾನ ಅವ. ಏ, ಏ ನೀ ಇಟೇ ಇದ್ದ, ಏ ನೀ ಇಟೇ ಇದ್ದ, ಏ ನೀ ಇಟೇ ಇದ್ದ. ಏ ಅಣ್ಣ ಎಲ್ಲಿದ್ದೋ ಜಲ್ದಿ ಬಾ, ಅವ್ರು ಹೊಡ್ಲೇತಾರ.
ಹೊಂಟಿದಾಗ ತಾಳ ಈಗ ಬಂದೀಗ ಐದು ನಿಮಿಷದಾಗ ಬಂದು.
ನೀ ಬರ್ತಿ ಇಲ್ಲ, ಜಲ್ದಿ ಬಾ ನೀ ಪಟ್ಟನ್.
ಸಾಕು ಮಾಡ್ತೀನಿ.
ಯಾವ ಬರ್ತಾನೋ ಬಿಡ್ತಾನೋ ಹೋತಾನ ಖರೆ. ಅವ ಸುಮ್ನೆ ಹೋದತಾನ ಲೂಡೋ ಆಡಮ ಗೇಮ್ ಆಡಮ್ ಕಾರಿಂದ.
ಏ ಕರ್ಸೋಲೆ ಯಾವನಿ ಕರ್ಸ್ತಿ?
ಒಬ್ನೇ ಬರ್ತೀನಿ. ಏನಾಯ್ತು ಅಂತ ನೋಡಿ ತಲೆ ಗೊತ್ತು ಅಷ್ಟ್ರಲ್ಲಿ ಎಲ್ಲ ಮುಗಿಸ್ಕೊಂಡು.
ಏ ಜಲ್ದಿ ಬಾರೋ, ನೀ ಇಡದು ಈ ನಿನ್ನಿಗ ನಂಬ್ಕೊಂಡು ಇಲ್ಲಿ ಇವ್ರಿಗೆ ಕೆಣಕಿನಿ, ನೀ ಜಲ್ದಿ ಬರಲ್ಲ.
ಈಗ ಬಂದ್ ಬಂದ್ ಐ ಐದು ನಿಮಿಷ ತಳ, ಐದು ನಿಮಿಷ ತಳ, ಐದು ನಿಮಿಷ ಹಿಡ್ಕೊಂಡು ಕೊಂಡು ಖಾಲಿ ಅವ್ರಿಗೆ.
ಬಾ ಪಟನ್.
ಬರಮಲ್ಲ ಬಿಡವಲ್ಲ ಹೆಟ್ರೋ.
Eight hours later.
ನಡಿಗೆ ಅದು ಕತ್ತಲೆ ಆಯ್ತು ಪೂರಾ. ಅವ ಏನ್ ಬರ್ತಾನ ಬಿಡ್ತಾನ, ಅವನಿಗೆ ಹಾಕ್ ಹೋಗಮ್ ನಡ್ರಿ. ಬರ್ ನಡ್ರಿ.
ಹೋದ್ರು ಹೋಗಮೀಗ.
ಎಲ್ಲದ ಇದು? ಏ ಹೊಡೆದವಲ್ಲ ಅದಕ್ಕ, ಹೊಡೆದವಲ್ಲ ಅದಕ್ಕ, ಹೊಡೆದವಲ್ಲ ಅದಕ್ಕ. ಎಲ್ಲಾರ ಅವರು.
ಯಾ ಹೋದ್ರು ಅವ್ರು ಹೊಡೆಯೋಟ್ ಹೊಡೆದಿಗೆಸಿಂದ ಹೋದ್ರು. ನಿನಗೆ ನಂಬ್ಕೊಂಡು ನಾ ನಿನಗೆ ನಂಬ್ಕೊಂಡಿನ ಎಲ್ಲ ಅವ್ರಿಗೆ ಕೆಣಕದ ಬರ್.
ನನ್ನ ಹೆಸರು ಹೇಳ್ಬಾರ್ದು ನೋಡಿ. ನೋಡಿ ನೋಡಿ, ನಂಗೆ ರಕ್ತ ಕುದ್ಲತ್ತವ್ರು ಎಲ್ಲಾರ ತೋರ್ಸ ನಂಗೆ ಇವತ್ತು.
ಏನ್ ರಕ್ತ ಕುದಿತ್ತದ ನಿಂದು?
ಎಲ್ಲಾರ ನಾ ಬರ್ತಕ ನಿಂದ್ರಸ್ಕೊಂಡ್ ಕೊಡ್ಬಾರ್ದು ಅವ್ರಿಗೆ. ಹಾ,
ನೀ ನೀ ಬರ್ತಿ ಬರ್ತೀನಿ ಅಂತೇಳಿ ಪೂರಾ ಮುಂಜಾನೆ ಹಚ್ಚರ ನೀ ಸಂಜೆಗೆ ಬಂದು ಇವು ಜೊಕ್ಕರು.
ನಂದು ನಂದು ರಕ್ತ ರಕ್ತ ಕುದ್ಲತ್ ನನ್ ಒಳಗೆ ಎಲ್ಲಾರ ತೋರ್ಸ್. ನಾನು ನಾ ಯಾರ ಜೀವ ತಗೊಂಬತ್ತಾಗ ನಂಗೆ ಸಮಾಧಾನ ಆಗಲಿ.
ಏ ನಿನ್ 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 ರಕ್ತ ಕುದಿಯೋದ್ ನಾನು ನೋಡ್ದೆ ಇವತ್ತ.
ಏ ಇಲ್ಲೋ ಖರೆ ಖಾಲಿ ಗಾಡಿ ಮ್ಯಾಗ ಕೊಡ್ನಿ ನೀ. ನಾಳೆಗ್ ನಾಳೆಗೆ ಹೇಳಿ ತೋರ್ಸೋರಿಗೆ ಯಾರು, ನಾಳೆಗೆ ತೋರ್ಸ್ನಿ. ಗಾಡಿ ಮ್ಯಾಗ ಕೊಡ್ ಕೊಡ್ ನಾಳೆ
ಏ ನಾ ನಿನಗೆ ನಂಬಲು ಯಪ್ಪ ಅಂದ್ ಬಿ.
ಕೊಡ್ ಗಾಡಿ. ನೀ ಅವ್ರಿಗೆ ಯಾರ ಗಾಡಿ ಮೇಲೆ ತೋರ್ಸ್ನಿ ನಾಳೆಗೆ.
ಯವ್ವ.
ಅವ್ರು ಅವ್ರು ಯಾರ ಅವ್ರ ಫೇಸ್ ಒಬ್ಬೊಬ್ರು ಫೇಸ್ ತೋರ್ಸ್ ಖಾಲಿ ನೀ.